ಜೈಪುರ್ ವಿರುದ್ಧ ಬುಲ್ಸ್ನ ಸ್ಟಾರ್ಟಿಂಗ್ ಸೆವೆನ್, ಕನ್ನಡಿಗನಿಗೆ ಸಿಗುತ್ತಾ ಚಾನ್ಸ್ ಎಂದು ಬುಲ್ಸ್ ವರ್ಸಸ್ ಜೈಪುರ್. ಈಗ ಜೈಪುರ್ನಲ್ಲಿ ರೋಚಕ ಪಿ ಕೆ ಎಲ್ ಸೀಸನ್ ಟ್ವೆಲ್ವ್ನ ಪಂದ್ಯ ನಡೀತಾ ಇದೆ. ಈ ಒಂದು ಪಂದ್ಯಕ್ಕೆ ಜೈಪುರ್ ವಿರುದ್ಧ ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ಯಾವ ಥರ ಇರಲಿದೆ, ಹಾಗಾದರೆ ಕನ್ನಡಿಗನಿಗೆ ಸಿಗುತ್ತಾ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಚಾನ್ಸ್, ಇದೆಲ್ಲದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹೌದು ವೀಕ್ಷಕರೇ, ನಮ್ಮ ಬುಲ್ಸ್ ತಂಡ ಎರಡಕ್ಕೆ ಎರಡು ಪಂದ್ಯ ಗೆದ್ದು ಇದೀಗ ಹ್ಯಾಟ್ರಿಕ್ ಗೆಲುವಿನ ಮೇಲೆ ಕಣ್ಣಿಟ್ಟಿದೆ. ಹೀಗಾಗಿ ನಾವು ಇಂದು ಜೈಪುರ್ ಅಂಗಳದಲ್ಲಿ ಅದು ಬಲಿಷ್ಠ ಜೈಪುರ್ ವಿರುದ್ಧ ಒಂದು ಪಂದ್ಯ ಆಡ್ತೀವಿ. ಅಂದರೆ ಮಾಜಿ ಬುಲ್ಸ್ನ ಗೋಲಿ ಈಗ ಜೈಪುರ್ ತಂಡಕ್ಕೆ Nitin rawal ನಾಯಕ. ಹೀಗಾಗಿ ಬುಲ್ಸ್ನ ಸ್ಟ್ರಾಟಜಿ ಅವ್ರಿಗೂ ಕೂಡ ಚೆನ್ನಾಗಿ ಗೊತ್ತಿರುತ್ತೆ. ಬಟ್ ಬುಲ್ಸ್ ತಂಡ ಇವರ ವಿರುದ್ಧ ಯಾವ ಥರ ಪರ್ಫಾರ್ಮೆನ್ಸ್ ಕೊಟ್ಟು ಈ ಒಂದು ಪಂದ್ಯ ಗೆಲ್ತಾರೆ ಅಂತ ಕಾದು ನೋಡಬೇಕು. ಯಾಕಂದರೆ ಬುಲ್ಸ್ಗೆ ಈ ಒಂದು ಪಂದ್ಯ ಗೆದ್ರೆ ನಾವು ಮೊದಲು ಸೋತಿದ್ದೆ ಹ್ಯಾಟ್ರಿಕ್ ಸೋಲು. ಹೀಗಾಗಿ ಹ್ಯಾಟ್ರಿಕ್ ಸೋಲಿನ ಬಳಿಕ ಹ್ಯಾಟ್ರಿಕ್ ಗೆಲುವು ಬುಲ್ಸ್ ತಂಡಕ್ಕೆ ಆಗುತ್ತಂತ ನೋಡಬೇಕು. ಇವತ್ತಿನ ಪಂದ್ಯಕ್ಕೆ ಜೈಪುರ್ ವಿರುದ್ಧ ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ಯಾವ ಥರ ಇರಲಿದೆ, ಹಾಗಾದ್ರೆ ಬುಲ್ಸ್ ಏನೆಲ್ಲ ಚೇಂಜಸ್ ಮಾಡ್ಕೋಬೇಕು ಈ ಒಂದು ಜೈಪುರ್ ವಿರುದ್ಧ ಅಂತ ಕೇಳ್ತಾ ಹೋದ್ರೆ ನೀವು ನೋಡ್ಬೋದು. ಬುಲ್ಸ್ ತಂಡಕ್ಕೆ ಎಂದಿನಂತೆ ನಾಯಕ ಯೋಗೇಶ್ ಇದ್ರೆ ದೀಪಕ್ ಶಂಕರ್, ಸಂಜಯ್, ಸತ್ಯಪ್ಪ ಮಾಟಿ, ಆಶೀಶ್ ಮಲಿಕ್, ಅಲ್ರಜಾ ಮಿರ್ಜಾಯಿನ್, ಜಿತೇಂದ್ರ ಯಾದವ್ ಇದು ಬುಲ್ಸ್ ತಂಡದ ಸ್ಟಾರ್ಟಿಂಗ್ ಸೆವೆನ್. ಬಟ್ ಈ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಏನ್ ಬದಲಾವಣೆ ಆಗ್ಬೇಕಂತಂದ್ರೆ ಇಲ್ಲಿ ನಮ್ಮ ಆಕಾಶ್ ಶಿಂದೆನ ನಾವು ಪದೇ ಪದೇ ಹೇಳ್ತಾ ಇದೀವಿ. ಬಟ್ ಆಕಾಶ್ ಶಿಂದೆ ಯಾಕೆ ಬರ್ತಾ ಇಲ್ಲ ಸ್ಟಾರ್ಟಿಂಗ್ ಸೆವೆನ್ ಅಂತಂದ್ರೆ ಇದೇ ತಂಡ ಈಗ ವಿನ್ನಿಂಗ್ ತಂಡ ಆಗಿರೋದ್ರಿಂದ ಹೀಗಾಗಿ ನಾವು ಆಕಾಶ್ ಶಿಂದೆಗೆ ರೆಸ್ಟ್ ಕೊಟ್ಟು ಈ ಒಂದು ಪಂದ್ಯಕ್ಕೆ ಒಂದು ಭರ್ಜರಿ ಸ್ಟ್ರಾಟಜಿ ಮಾಡಿ ಅವರನ್ನ ಕಣಕ್ಕಿಳಿಸುವ ಪ್ಲಾನ್ ಕೂಡ Bc ramesh ಅವರು ಮಾಡಿರ್ಬೋದು. ಇವತ್ತಿನ ಒಂದು ಪಂದ್ಯಕ್ಕೆ ನಮ್ಮ ಕನ್ನಡಿಗ ಗಣೇಶ್ ಅವರು ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಕಾಣಿಸಿಕೊಂಡ್ರೆ ಒಂಥರ ಬೆಟರ್ ಆಗಿರುತ್ತೆ. ಬಟ್ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಆಗಿ ಅವರು ತಂಡದಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಬಂದೇ ಬರ್ತಾರೆ. ಬಟ್ ಈಗ ಅವರನ್ನ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿನೇ ಕಣಕ್ಕೆ ಇಳಿಸಿ ನಲವತ್ತು ನಿಮಿಷಗಳ ಕಾಲ ಮ್ಯಾಟ್ನಲ್ಲಿ ಇದ್ರು ಗಣೇಶ್ ಅಂತಂದ್ರೆ ಅದನ್ನು ಅವ್ರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡಬಹುದು. ಹೀಗಾಗಿ ಗಣೇಶ್ ಅವರನ್ನ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಇಳಿಸಿ ಈ ಒಂದು ಬದಲಾವಣೆ ತರುತ್ತಾ ಅಥವಾ ಅದೇ ಸೇಮ್ ತಂಡವನ್ನ ಇಳಿಸಿ ಬುಲ್ಸ್ ತಂಡ ಅಂದ್ರೆ ಐದು ಡಿಫೆಂಡರ್ ಜೊತೆಗೆ ಇಬ್ಬರು ರೈಡರ್ ಇಳಿಸಿ ಈ ಒಂದು ಕೆಲಸ ಮಾಡುತ್ತಂತ ಕಾದೋಡೋಣ. ಇವತ್ತಿನ ಪಂದ್ಯಕ್ಕೆ ಬುಲ್ಸ್ ಸ್ಟಾರ್ಟಿಂಗ್ ಸೆವೆನ್ ಇದು. ಆದ್ರೆ ಇಲ್ಲಿ ಇವರ ವಿರುದ್ಧ ನಮ್ಮ ರೆಕಾರ್ಡ್ ಹೇಗಿದೆ ಅಂತ ನೋಡ್ತಾ ಹೋದ್ರೆ ಒಟ್ಟಾರೆಯಾಗಿ ಪಿ ಕೆ ಎಲ್ ಇತಿಹಾಸದಲ್ಲಿ ಇಪ್ಪತ್ತೆರಡು ಬಾರಿ Bengaluru bulls ಮತ್ತು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡಗಳು ಮುಖಾಮುಖಿಯಾಗಿದೆ. ಅದರಲ್ಲಿ ಒಂಬತ್ತು ಬುಲ್ಸ್ ಗೆದ್ರೆ ಹನ್ನೊಂದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಗೆದ್ದಿದೆ. ಇನ್ನು ಹನ್ನೊಂದು ಬುಲ್ಸ್ ಹೋದ್ರೆ ಒಂಬತ್ತು ಪಂದ್ಯ ಜೈಪುರ್ ಗೆದ್ದಿದೆ. ಅಂದ್ರೆ ಎರಡು ತಂಡಗಳು ಕೂಡ ಎರಡೆರಡು ಬಾರಿ ಇಲ್ಲಿ ಟೈ ಮಾಡಿಕೊಂಡ್ರೆ ಬೆಂಗಳೂರು ತಂಡ ಜೈಪುರ್ ವಿರುದ್ಧ ನಲವತ್ತ ಐದು ಅಂಕ ಗಳಿಸಿದ್ದು ಹೈಯೆಸ್ಟ್ ಸ್ಕೋರ್ ಆಯಿತು ಅಂದರೆ ಜೈಪುರ್ ಬೆಂಗಳೂರು ಬುಲ್ಸ್ ವಿರುದ್ಧ ನಲವತ್ತೊಂಬತ್ತು ಅಂಕ ಗಳಿಸಿದ್ದು ಹೈಯೆಸ್ಟ್ ಸ್ಕೋರ್ ಆಗಿದೆ. Lowest score Bengaluru Bulls twenty one ಆದರೆ twenty four Jaipur Pink Panthers lowest score ಆಗಿದೆ. ಈ ಒಂದು ರೆಕಾರ್ಡ್ ನೋಡ್ತಾ ಹೋದ್ರೆ ಸ್ವಲ್ಪ ಮೇಲುಗೈಯನ್ನ ಇಲ್ಲಿ Jaipur Pink Panthers Bengaluru Bulls ವಿರುದ್ಧ ಸಾಧಿಸಿದೆ. ಬಟ್ ಈ ಬಾರಿ ಕನ್ನಡಿಗ ಜೊತೆಗೆ ಹೊಸ ತಂಡದೊಂದಿಗೆ ಒಂದು ಬಲಿಷ್ಠ ಸ್ಟಾರ್ಟಿಂಗ್ ಸೆವೆನ್ ಬುಲ್ಸ್ ಕಣಕ್ಕೆ ಇಳಿದಿರೋದ್ರಿಂದ ಈ ಸಲ ಇದು ಬದಲಾಗುವ ನಿರೀಕ್ಷೆ ಇದೆ. ಬಟ್ ರೆಕಾರ್ಡ್ ಇಲ್ಲಿ ಯಾವುದೇ ತರಹದ ಮ್ಯಾಟರ್ ಆಗಲ್ಲ. ಬಟ್ ಯಾವ ತರ ಪ್ಲೇಯರ್ಸ್ಗಳು ಇಲ್ಲಿ ಪರ್ಫಾರ್ಮೆನ್ಸ್ ಕೊಡ್ತಾರಂತ ಅದು ಮ್ಯಾಟರ್ ಆಗೋದು. ನಮ್ಮ ತಂಡದ ಪರ ಅಲಿರೇಜಾ ಮಿರ್ಜಾಯನ್ ಅವರು ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟರೆ ನಾಯಕ ಯೋಗೇಶ್ ದಹಿಯಾ ಜೊತೆಗೆ ದೀಪಕ್ ಶಂಕರ್ ಯುವ ಆಟಗಾರ ಇವರಿಗೆ P K L debut season ಅಲ್ಲಿ ಹೈಫೈ ಹಿಂದಿನ ಪಂದ್ಯದಲ್ಲಿ ಕೂಡ ಪಡ್ಕೊಂಡ್ರು. ಇವರು ಏನಪ್ಪಾ ಅಂದ್ರೆ ಈ ಒಂದು ಪಂದ್ಯದಲ್ಲಿ ಕೂಡ ಅದೇ ತರ ಅಂದ್ರೆ ಕಳೆದ ಪಂದ್ಯದಲ್ಲಿ ಕೊಟ್ಟ ಪರ್ಫಾರ್ಮೆನ್ಸ್ ಈ ತಂಡದ ವಿರುದ್ಧ ಕೊಟ್ಟರೆ ಇಲ್ಲಿ ಮತ್ತೊಂದು ಗೆಲುವು ಬುಲ್ಸ್ ತಂಡಕ್ಕೆ ಕಟ್ಟಿಟ್ಟ ಬುತ್ತಿ. ಬಟ್ ಗಣೇಶ್ ಅವರನ್ನ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಇಳಿಸಿದ್ರೆ ಒಂಥರ ಬೆಟರ್ ಆಗಿರುತ್ತೆ ಅಂತ ನಾವು ಅನ್ಕೋತೀವಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಕನ್ನಡಿಗನಿಗೆ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಚಾನ್ಸ್ ಕೊಡಬೇಕಾ, ಅದರ ಬುಲ್ಸ್ ನ ಸ್ಟಾರ್ಟಸ್ ಯಾವ ತರ ಇರಬೇಕು ಜೈಪುರ್ ವಿರುದ್ಧ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you.